ಸರ್, ನಾಳೆ ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ ಸರ್ ಅದ. ಸೊ ನಿಮ್ಗೆ ಎಷ್ಟು ಖುಷಿ ಆಗ್ತಾ ಇದೆ ಸರ್ ನಿಮ್ಗೆ?
ಸರ್, ತುಂಬಾ ಖುಷಿ ಆಗ್ತಾ ಇದೆ. ಹೇಳಲಿಕ್ಕೆ ನಮ್ಮ ಕಡೆ ಶಬ್ದಗಳು ಇಲ್ಲ. ಯಾಕಂದ್ರೆ ಕಳೆದ ಒಂದು ಐದು ನೂರು ವರ್ಷಗಳ ಹಿಂದೆ ಒಂದು ವಿಷಾದ ಇತ್ತು ಶ್ರೀರಾಮ ಮಂದಿರ ಬಗ್ಗೆ. ಆದ್ರೆ ತುಂಬಾ ಹೋರಾಟಗಳಾಯಿತು, ಕೇಸ್ಗಳಾಯಿತು, ತುಂಬಾ ಒಂದು ವಿಧ ವಿಧದ ಕೇಸ್ಗಳಾದ್ರೂ ಎಲ್ಲ ನಾವು ಹೊರಪಟ್ಟ ತುಂಬಾ ಸಂತೋಷ. ಯಾಕಂದ್ರೆ ರಾಮ ಮಂದಿರದ ಒಂದು ಇಶ್ಯೂ ಬಂದಾಗ ನಮ್ಮ ಹುಬ್ಬಳ್ಳಿಯಿಂದ ನಮ್ಮ ಎಸ್ ಎಸ್ ಕೆ ಸಕ್ರಿಯ ಮಂದಿ ಸಹ ಅಲ್ಲೇ ಹೋರಾಟಕ್ಕೆ ಹೋಗಿದ್ರು. ಮೂರು ಬಾರಿ ಆಯ್ತು ಅಲ್ಲಿ ಒಂದು ಧ್ವಜಾರೋಹಣೆಗೆ ನಮ್ಮ ಆ, ಹುಬ್ಬಳ್ಳಿಯವ್ರ ಮೇಲೆ ಒತ್ತಿ ಒಂದು ಪ್ರಥಮ ಮಾಡಿದ್ರೆ ನಮ್ಗೊಂದು ಹೆಮ್ಮೆ ಹೆಮ್ಮೆ.
ನೀವು ಅನ್ಕೊಂಡಿದ್ರ ಸರ್ ಇದು ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ಆಗ್ತದೆ ಅಂತ ಅನ್ಕೊಂಡಿದ್ರ?
ಅದೇ ರೀತಿ ಸರ್, ಅನ್ಕೊಂಡಿದ್ದು ಎಷ್ಟು ಬೇಗನೆ ಆಗ್ತದೆ ಅಂತ ಒಂದು ಗೊತ್ತಿಲ್ಲ. ಅದ್ರ ಮೇನ್ ನಮ್ಗೆ ಪಾತ್ರಧಾರ ನನ್ನ ಹೆಸರು ನರೇಂದ್ರ ಮೋದಿ ಅವರು.
Yes sir.
ಅವರ ನೇತೃತ್ವದಲ್ಲಿ ಆಗಿದ್ದು ಒಂದು ತುಂಬಾ ಸಂತೋಷ.
ಈಗ ಮತ್ತೊಂದ್ಸರಿ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೋಕಸಭೆ ಎಲೆಕ್ಷನ್ ಬರ್ತಾ ಇದೆ. ಸೊ ಮತ್ತೆ ಪ್ರಧಾನಮಂತ್ರಿ ಆಗ್ಬೋದಾ?
ಖಂಡಿತ ಇದಾರೆ. ಈಗ ತಾವು ನೋಡಬಹುದು ಸುತ್ತಮುತ್ತಲು ಎಲ್ಲಿ ಎಲ್ಲಿ ಹುಬ್ಬಳ್ಳಿಯನ್ನು ಒಂದೇ ಕಡೆ ಇಲ್ಲ, ಪೂರ ಹಿಂದೂಸ್ತಾನದಲ್ಲಿ ಮೋದಿಯವರು ಇದು ಇಂಡಿಯಾ ಅಲ್ಲ ಹಿಂದೂಸ್ತಾನ ಅಂದ್ರೆ ಒಂದು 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 ಪದ ಧ್ವಜ ಹೆಂಗೆ ಬಂದಿದೆ, ಅದೇ ರೀತಿ ಇಪ್ಪತ್ನಾಲ್ಕು ಸರ ಮತ್ತೆ ಇನ್ನೊಮ್ಮೆ ಮೋದಿಯವರು ಆರ್ಸಿ ಬರೋದು ನಮ್ಗೆ ತುಂಬಾ ಗೌರವದಿಂದ ಹೆಮ್ಮೆಯಿಂದ hundred and ten percent ಆರ್ಸಿ ಬರ್ತಾರೆ.
S ಎಸ್
ಮೋದಿ ನೇತೃತ್ವದಲ್ಲಿ ಇದು ರಾಮ ಮಂದಿರದ ಭವ್ಯದಿಂದ ಓಪನಿಂಗ್ ಆಗ್ತಾ ಇದೆ. ಆಲ್ ಓವರ್ ಇಂಡಿಯಾ ವರ್ಲ್ಡ್ ಸುದ್ದ ಇದಕ್ಕೆ ಭಾಗಿಯಾಗಿ ರಾಮದ ಪಾತ್ರವನ್ನು ಹಬ್ಬವನ್ನು ಬಹಳ ಇಪ್ಪತ್ತೆರಡು ತಾರೀಕಿಗೆ ಬಹಳ ಖುಷಿಲಿಂದನ ಮಾಡ್ತಾ ಇದ್ದಾರೆ ಎಲ್ಲ.
ಹ್ಮ್ ಎಸ್ ಸರ್ ಅದ. ಸೊ ತಮ್ಗೆ ಎಷ್ಟು ಖುಷಿ ಆಗ್ತಾ ಇದೆ ಸರ್ ಅದು?
ಸರ, ಆ ಖುಷಿ ನಾವು ಹೇಳ್ಕೊಡಕ್ ಆಗುದಿಲ್ಲ. ಯಾಕಂದ್ರ ಅಷ್ಟು ಖುಷಿ ನಮ್ಗೆ ಐತಿ.
ಹ್ಮ್ ಹ್ಮ್ ಹೌದು.
ಎಲ್ಲೇ ನೋಡಿದ್ರು ಭಗವಾ ಕಲರ್. ಮತ್ ಇನ್ನೊಂದ್ ಮಾತ್ ಸರ, ಹುಬ್ಬಳ್ಳಿ ಅದ ಎಲ್ಲಕ್ಕಿಂತ ದೊಡ್ಡವಾದ ಕಟೌಟ್, ಅರವತ್ತು ಫೂಟ್ ಕಟೌಟ್ ಅಜಂತ ಹೋಟೆಲ್ಗೆ ಕುಂದ್ರಾಗ್ತೈತಿ ಇವತ್ತ ಸ್ಟೇಷನ್ ರೋಡ್ ಒಳಗ.
ಎಲ್ಲಿ? Yes sir.
ಹುಬ್ಬಳ್ಳಿ ಒಳಗ ಎಲ್ಲಕ್ಕಿಂತ ದೊಡ್ಡದದ.
ಬರೋಣ ಸರ್, ಬರೋಣ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಭಾರತವೇ ಒಂದು ಹೆಮ್ಮೆ ಪಡತಕ್ಕಂಥದ್ದು. ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ ಇಪ್ಪತ್ತೆರಡನೇ ತಾರೀಕಿಗೆ. ಇಂದು ಹದಿನೆಂಟನೇ ತಾರೀಕಿಂದ ಇಪ್ಪತ್ತೆರಡನೇ ತಾರೀಕಿನವರೆಗೆ ಪ್ರತಿದಿನ ಸಾಯಂಕಾಲದಿಂದ ದೀಪಗಳನ್ನ, ರಾಮ ಜ್ಯೋತಿಗಳನ್ನ ಹಚ್ಬೇಕ ಹಚ್ಬೇಕಂತ ನಾನು ಎಲ್ಲ ಭಕ್ತಾದಿಗಳು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಎಲ್ಲ ಸಂಭ್ರಮ.
ಬಿಜೆಪಿ ಅವ್ರು ಈ ಮೋದಿ ಅವ್ರು ಏನ್ ಮಾಡ್ತಿದಾರಲ್ಲ ಶ್ರೀರಾಮ್ನ ಭೂಮಿ ಅಯೋಧ್ಯದೊಳಗ ನಮ್ಗೆಲ್ಲಾ ತುಂಬಾ ಖುಷಿ ತಂದ್ಕೊಟ್ಟಿದೆ. ಎಲ್ಲಾ ಜನರು ಅವ್ರಿಗೆ ಪ್ರೋತ್ಸಾಹ ಕೊಡ್ಬೇಕು. ಮೋದಿ ಅವ್ರು ಇದೇ ರೀತಿ ಒಳ್ಳೆ ರೀತಿ ಮಾಡ್ಬೇಕು. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಶ್ರೀರಾಮ್ ಶ್ರೀರಾಮ್.
ಹೆಮ್ಮೆ ಅಂತ ವಿಷಯನೇ ಸರ್ ಇದು. ಯಾಕಂದ್ರೆ ನಮ್ಮ ದೇವಸ್ಥಾನದ್ದು ಒಂದು ಇದರಿಂದ ಮಾಡಿದ್ರಲಿಂದ ಎಲ್ಲ ಭಕ್ತಾದಿಗಳಿಗೂ ಒಂದು ಖುಷಿ ಆಗ್ತಾ ಇದೆ ಸರ್.
ಖುಷಿ ಆಗ್ತಾ ಇದೆ. ಆ ಇಪ್ಪತ್ತೆರಡನೇ ತಾರೀಕು ನೀವು ಅನ್ಕೊಂಡಿರಬಹುದಾ ಈ ಒಂದು ದೇಶದ ಪ್ರಧಾನಮಂತ್ರಿ ಒಳ್ಳೆ ರೀತಿ ಕೆಲಸ ಮಾಡ್ತಾ ಇದಾರಲ್ಲ, ಪಕ್ಕ ಮಾಡ್ತಾ ಇದಾರೆ.
ಹಾಂ ಸರ್. ಹಾಂ ಸರ್, ಮಾಡ್ತಾ ಇದ್ದಾರೆ ಸರ್. ಪಕ್ಕ
ಈ ಬಾರಿ ಅವರೇ ಬರೋ ಸಂಭವ ಐತಾ?
ಐತಿ, ಇರ್ಬೋದು ಸರ್, ಇರಾಕಿನೂ ಇಲ್ಲ.
ಇವಾಗಲೂ ಭಾರತಕ್ಕೆ ಅರ್ಥ ಬರೋದೇ ನಾಳೆ ರಾಮನ ದಿನ ಆದ್ಮೇಲೆ ಭಾರತಕ್ಕೆ ಅರ್ಥ ಬರೋದು. ಯಾಕಂದ್ರೆ ಭರತ ಭೂಮಿ ಅನ್ನೋದು ರಾಮಾಯಣದಿಂದ ಅದೇ ಒಂದು ವಂಶದ ಹೆಸರನ್ನು ಪಡೆದು ಬಂದಿರುವಂತದ್ದು ಭಾರತ ಅಂತೇಳಿ. ಹೀಗಾಗಿ ರಾಮನಿಲ್ಲದಂತ ಭಾರತ ಊಹೆನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ನಿಜ ನಿಜ.
ಹಾ.
ಇದನ್ನ ಯಾರು ಮಾಡಕ್ ಆಗ್ಲಾರ್ದಂತದ್ ಅವರು ಮಾಡ್ತಾ ಇದ್ದಾರೆ. ನಾವು ಅದಕ್ಕೆ ಹೆಮ್ಮೆ ಕೊಡ್ಬೇಕು, ಸಪೋರ್ಟ್ ಮಾಡಬೇಕು. ಮುಂದಾದ್ರೂ ನರೇಂದ್ರ ಮೋದಿನೇ ಬರ್ತಾನೆ.
ನಾನು ಬಂದೆಯ ಹೆಸರುವಾಸಿಯಾಗಲೆಂದು, ನೀನು ಬಂದ ಮೇಲೆ ತಾನೇ ಏತು ಚೆಂದ ಈ ಬಾಳು. ಬಿಡ್ಬೇಡ.
मंत्रों से बढ़ के तेरा नाम।